ರಾಮದುರ್ಗ ತಾಲೂಕಿನಾದ್ಯಂತ ಅನಧಿಕೃತ ಆಸ್ಪತ್ರೆಗಳ ಹಾವಳಿ, ಗ್ರಾಮೀಣ ಜನರ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ. ಬೇಕಾಬಿಟ್ಟಿ ಹಣ ಸುಲಿಗೆ ಮಾಡುತ್ತಿರುವ ಅನಧಿಕೃತ ಆಸ್ಪತ್ರೆಯ ನಕಲಿ ವೈದ್ಯರು. ಕೋಟಿ ಕೋಟಿ ಅಕ್ರಮ ಹಣ ಸಂಪಾದನೆಗೆ ಮುಂದಾಗಿದ್ದಾರ ನಕಲಿ ವೈದ್ಯರು. ಪರವಾನಗಿ ಪಡೆಯದೆ ಆಸ್ಪತ್ರೆ ಓಪನ್, ವೈದ್ಯಕೀಯ ಶಿಕ್ಷಣ ಇಲ್ಲದೆ ರೋಗಿಗಳಿಗೆ ಟ್ರೀಟ್ಮೆಂಟ್. ಹಣ ಮಾಡುವ ಆಸೆಯಿಂದ ಆಸ್ಪತ್ರೆಗಳನ್ನ ನಡೆಸುತ್ತಿರುವ ನಕಲಿ ವೈದ್ಯರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಈ ಹಿನ್ನೆಲೆಯಲ್ಲಿ ಬಟ್ಕುರ್ಕಿ ಗ್ರಾಮದ ಪ್ರವೀಣ್ ಕುಮಾರ್ ದೇಸಾಯಿ ಎಂಬ ನಕಲಿ ವೈದ್ಯ ಹಲವಾರು ವರ್ಷಗಳಿಂದ ಯಾವುದೇ ವೈದ್ಯಕೀಯ ಶಿಕ್ಷಣ ಪಡೆಯದೆ ಗ್ರಾಮೀಣ ಬಡ ಜನರ ಜೀವದ ಜೊತೆ ಚೆಲ್ಲಾಟ ಆಡುತ್ತಿದ್ದಾನೆ. ಮನೆಯನ್ನೇ ಆಸ್ಪತ್ರೆಯನ್ನಾಗಿ ಮಾಡಿಕೊಂಡು ನಕಲಿ ವೈದ್ಯ ಪ್ರವೀಣ್ ಕುಮಾರ್ ದೇಸಾಯಿ ದಿನಾಲು ಹಲವಾರು ಮುಗ್ಧ ರೋಗಿಗಳು ಇವರ ಬಳಿ ಬಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೆ ಇವರಲ್ಲಿ ಗುಣಮುಖರಾದವರೆಷ್ಟು, ಜೀವ ಕಳೆದುಕೊಂಡವರೆಷ್ಟು ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡುತ್ತಿದೆ. ಜೊತೆಗೆ ಈ ನಕಲಿ ವೈದ್ಯನ ಹೆಂಡತಿ ಸಹ ಮಾತ್ರೆ ಔಷಧಿ ನೀಡುತ್ತಾರೆ. ಇವರಿಗೂ ಸಹ ಯಾವುದೇ ಫಾರ್ಮಸಿ ಶಿಕ್ಷಣ ಇಲ್ಲ. ಆದರೂ ಇವರು ಯಾವ ರೀತಿ ರೋಗಿಗಳಿಗೆ ಔಷಧಿ ಹಾಗೂ ಮಾತ್ರೆ ಕೊಡುತ್ತಾರೆ ನೋಡಿ. ಈ ಆಸ್ಪತ್ರೆ ಹೇಗಿದೆ ನೋಡಿ. ಯಾವ ಸೌಕರ್ಯವೂ ಇಲ್ಲದ ಇಂತಹ ನಕಲಿ ವೈದ್ಯನ ಆಸ್ಪತ್ರೆ ಮುಗ್ಧ ರೋಗಿಗಳ ಜೀವ ತೆಗೆಯುವ ಮುಂಚೆ ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾದ ಅವಶ್ಯಕತೆ ಇದೆ. ನಿರಂತರ ನೋಡ್ತಾ ಇರಿ kadak kannda news.
ಇನ್ನೊಂದ್ ಹದಿನೈದು ನಿಮಿಷ ಬಿಟ್ರಿ.
ಹ್ಞೂ ರೀ.
ಇದೊಂದು ಇದೊಂದು ಎರಡು
ಹ್ಞೂ ರೀ.
First O R S.
ನೀವು ಊಟ ಊಟ ಮಾಡಿ ತೊಗೋಬೇಕಲ್ಲ ರೀ?
ತಗೋ, ಮೊದ್ಲು ಇದನ್ನ ಕುಡೀರಿ. ಈಗ ಮೊದ್ಲು ರೀ ಹಂಗಂದ್ರ ಇದನ್ನ ಕೊಡ್ರಿ, ಅರ್ಧ ಗ್ಲಾಸ್ ನೀರ್ ತಗೊಡ್ರಿ, ಅದ್ರಾಗ ಅಷ್ಟು ಪೌಡರ್ ಹಾಕ್ರಿ, ಹಾಕಿ ಇದನ್ನ ಕುಡೀರಿ.
ಹ್ಞೂ ರೀ. ಹ್ಞೂ. ಹ್ಞೂ.
ಇದನ್ನ ಕುಡಿದು ಹತ್ತು ನಿಮಿಷ ಬಿಟ್ಟು ಅವೆರಡು ತಗೊಡ್ರಿ.
ಅಲ್ಲ, ಊಟ ಮಾಡಿ ತೊಗೋಬೇಕಾ, ಹಿಂಗೆ ತೊಗೋಬೇಕು ರೀ?
ಮುಂಜಾನೆ ಏನ್ ತಿಂದಿರಲ್ಲ?
ಮುಂಜಾನೆ ತಿಂದ್ರೆ?
ಏನು ತಿಂದೇ ಇಲ್ಲ ಒಟ್ಟ.
ಇಲ್ಲ ಇಲ್ಲ, ಏನಿಲ್ಲ.
ಹಂಗಂದ್ರ ಒಂದ್ ಗ್ಲಾಸ್ ಅಂಬ್ಲಿ ಕುಡಿದು ಎರಡು ತಗೊಂಡ್ಬಿಡ್ರಿ.
ಹ್ಞೂ ರೀ. ಹ್ಞೂ ರೀ.
ಹಾ, ಸ್ವಲ್ಪ ಲೈಟ್ ಫುಡ್ ಲೈಟ್ ಫುಡ್ ಏನ್ರ ತಗೊಂಡು ಎರಡು ತಗೊಂಡ್ಬಿಡ್ರಿ.
ಆಯ್ತು ಆಯ್ತು ರೀ. ಹ್ಞೂ ರೀ.
ಇದು ಈಗ ಕುಡಿದ್ ಬಿಡ್ರಿ. ಈಗ ಇನ್ ಎರಡು ತಾಸ್ ಬಿಟ್ಟು ಮತ್ತೆ ಎಳ್ನೀರ ಇಲ್ಲ ನಿಂಬೆಹಣ್ಣು ಶರ್ಬತ್ ಅದೇನ್ರ ಕುಡೀರಿ. ಇದೇನೈತಿ ಮತ್ತೇನ್ರಿ ಸಂಜಿನಾಗ ಎರಡ್ ಮೂರ್ ಸಲ ಸಂಡಾಸ್ ಹೋದ್ರ ತಗೊಳ್ರಿ, ಇಲ್ಲಂದ್ರ ಬೇಡ
ಹ್ಞೂ ರೀ. ಎಷ್ಟು ಆತು ರೀ?
ರೀ. ಎಷ್ಟಾಯ್ತು? ನೂರ ಐವತ್ತು.
ಈಗ ಒಂದ್ ಸ್ವಲ್ಪ ರೈಸು ಅಂತ ಅಂತ ತಿನ್ಬೋದ್ರಿ, ಇಲ್ಲ ಇಡ್ಲಿ ತಿನ್ಬೋದು.
ಹ್ಞೂ.
ಅದ್ ಮೊದ್ಲು ಪೌಡರ್ ಕುಡೀರಿ, ಆಮೇಲೆ ಏನ್ರಿ ತಿನ್ರಿ, ತಿಂದು ಎರಡು ಟ್ಯಾಬ್ಲೆಟ್. ಸೋತು ದೇಖ್ ದೇಖ್ ತೋ ಕಾಯಿ ದೇಖ್ ನೋ ತೋ ನಾ ತೋ ತೋ ಯೋ ತೋ.